35 ವರ್ಷ 8 ಬಾರಿ 7ರಿಂದ 8 ಬಾರಿ ನಾನು ಶಾಸಕನಾಗಿದ್ದೀನಿ. ನಾನು ನಮ್ಮ ತಂದೆಯ ಜೊತೆ 40 ವರ್ಷಗಳಿಂದ ಸುದೀರ್ಘ ರಾಜಕೀಯದಲ್ಲಿ ನಾನು ಬೆಳೆದು ಬಂದಂಥ ವ್ಯಕ್ತಿ. ನಾನು ಭಾಳ ಅನುಭವವಿದೆ ನನಗೆ ಅಂತಂತೇಳಿ ಮಾನ್ಯ ರೇವಣ್ಣವರು ಕೂಡ ಸದನದಲ್ಲಿ ಹೇಳಿದ್ದಾರೆ. ಅಲ್ಲಿ ಅವರ ಭಾಷೆಗೆ ನಮ್ಮದು ಯಾವುದೇ ವ್ಯತಿರಿಕ್ತವಾದಂಥ ಹೇಳಿಕೆ ಇಲ್ಲ. ಆದರೆ ರೇವಣ್ಣವರು ತನ್ನ ಮಗನನ್ನೇ 2024ರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ನಾವು ನಮ್ಮ ಸ್ವಾಭಿಮಾನವನ್ನು ಒತ್ತೆಗಿಟ್ಟು ನಾವಲ್ಲಿ ಪಕ್ಷದ ಗೌರವವನ್ನು ಕಾಪಾಡಬೇಕು ಅಂತಂದೇಳಿ ನಾವು ಚುನಾವಣೆಯನ್ನು ಮಾಡ್ದ ಅವನ ಮಗನ ಪರವಾಗಿ, ಪ್ರಜ್ವಲ್ ರೇವಣ್ಣನ ಪರವಾಗಿ ನಾವಲ್ಲಿ ಇವತ್ತು ಅದು ಎಷ್ಟು ನೋವನ್ನು ಅನುಭವಿಸಿದ್ದೀವಿ ಅಂತಂತೇಳಿ ಇಡೀ ಜಗತ್ತಿಗೆ ಗೊತ್ತಾಗಿದೆ, ದೇಶಕ್ಕಲ್ಲ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಮಣಿದು ನಾವು ನಿಮಗೆ ಸರೆಂಡರ್ ಆಗಿ ಕೆಲಸ ಮಾಡಿದಾಗ ನೀವು ಸದನದಲ್ಲಿ ಅದು ಎಲ್ಲೋ ಒಂದು ಯಾವುದೋ ಟಿವಿ ಮಾಧ್ಯಮ ಹೇಳಿಕೆ ಕೊಟ್ಟದ್ದಲ್ಲ, ಮತ್ತೆಲ್ಲ ರೋಡಲ್ಲಿ ರಸ್ತೆಯಲ್ಲಿ ಮಾತಾಡಿರುವಂಥದ್ದಲ್ಲ, ಯಾವುದೇ ಕಾರ್ಯಕ್ರಮದ ಮಾತಾಡಿರುವಂಥದ್ದಲ್ಲ. ಗಂಭೀರವಾದಂಥ ವಿಚಾರವನ್ನು ಸದನದಲ್ಲಿ ಚರ್ಚೆ ಮಾಡೋ ಸಂದರ್ಭದಲ್ಲಿ ಕಡತದಲ್ಲಿ ದಾಖಲೆಗಳು ಸಿದ್ಧವಾದಂಥ ಸಂದರ್ಭದಲ್ಲಿ, ಅಂದರೆ ರೆಕಾರ್ಡ್ ಆಗೋವಂಥದ್ದು, ಆ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷ ಮಾತ್ರ ಇರೋದು, ಬಿಜೆಪಿ ಪಕ್ಷ ಇಲ್ಲ. ಅಲ್ಲಿರೋದು ಓನ್ಲಿ ಕಾಂಗ್ರೆಸ್ ಜೆಡಿಎಸ್ ಮಾತ್ರ ಫೈಟು, ಬಿಜೆಪಿ ನಮ್ಮ ಜಿಲ್ಲೆಯಲ್ಲಿ ಇಲ್ವೇ ಇಲ್ಲ ಅಂತಂತೇಳಿ ನಮ್ಮ NDA ಮೈತ್ರಿ ಪಕ್ಷದ ಒಬ್ಬ ಜವಾಬ್ದಾರಿತ ವ್ಯಕ್ತಿಯಾಗಿ ಒಂದು ಪಕ್ಷವನ್ನು ಸ್ಥಾಪನೆ ಮಾಡಿರುವಂಥ ಜೆಡಿಎಸ್ ವರಿಷ್ಠರ ಸುಪುತ್ರನಾಗಿ ತನ್ನ ಮಗನನ್ನೇ MP candidate ಮಾಡಿ ನಿಲ್ಲಿಸಿದಂಥ ಒಬ್ಬ ಅಭ್ಯರ್ಥಿಯ ತಂದೆಯಾಗಿ, NDA ಅಭ್ಯರ್ಥಿಯ ತಂದೆಯಾಗಿ ನೀವು ಹಾಸನ ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷವೇ ಇಲ್ಲ ಅಂತಂದು ಹೇಳಿಕೆ ಕೊಡುವಂಥದ್ದು ಎಷ್ಟು ಮೂರ್ಖತನ ತಮ್ಮದು. ಇದರ ಹಿಂದಿನ ಉದ್ದೇಶ ಏನು ಅಂತಂತೇಳಿ ರೇವಣ್ಣವರು ಅದನ್ನು ಬಹಿರಂಗಪಡಿಸ್ಬೇಕಲ್ಲಿ. ನಮಗೂ ಒಂದು ತಾಳ್ಮೆ ಸಹನೆ ಅನ್ನೋದು ಎಲ್ಲದೂ ಇದೆ. ಆ ತಾಳ್ಮೆ ಸಹನೆ ಕಟ್ಟೆ ಹೊಡೆದಾಗ ನಾವು ಅನಿವಾರ್ಯವಾಗಿ ತಿರುಗಿ ಬೀಳೋ ಪರಿಸ್ಥಿತಿ ಬರ್ತದೆ. ನಿಮ್ಮ ಕುಟುಂಬ ಬೀದಿ ಪಾಲಾದಾಗ 2024ರ ಚುನಾವಣೆಯಲ್ಲಿ ತಾವು ಬೀದಿ ಬಂದು ಬಟ್ಟೆ ಬಿಟ್ಟು ನಿಂತ್ಕೊಂಡಿದ್ರಲ್ಲ, ಆ ಸಂದರ್ಭದಲ್ಲಿ ನಿಮ್ಮ ಕುಟುಂಬವನ್ನು ಕಾಪಾಡಿದವರು ಇದೇ ಬಿಜೆಪಿ ಪಕ್ಷದ ಪ್ರಮುಖ ನಾಯಕರೊಬ್ಬರು, ಅದು ನಾನೇ. ನಿಮ್ಮ ಹತ್ರ ಯಾರು ತಿಂದು ಉಂಡು ಮಜಾ ಮಾಡಿ ನಿಮ್ಮ ಮನೆ ಪೂರ್ತಿ ಗುಡಿಸಿ ಗುಂಡಾಂತರ ಮಾಡಿದ್ರು ಅವರೆಲ್ಲರೂ ಕೂಡ ನಿಮ್ಮ ವಿರುದ್ಧವಾಗಿ 2024 ಚುನಾವಣೆ ಸಂದರ್ಭದಲ್ಲಿ ನಿಮ್ಮನ್ನು ಮುಗ್ಸಕ್ಕೆ ಹೋಗಿ ನಿಂತ್ಕೊಂಡ್ರು. ಅಲ್ಲಿ ನಿಮ್ಮ ಪಕ್ಷದ ವಿರೋಧಿ, ರಾಜಕೀಯ ವಿರೋಧಿಗಳ ಜೊತೆ ಸೇರಿ ಇಡೀ ಸೈನ್ಯ ಸೇರಿತ್ತು. ನಿಮ್ಮ ಹತ್ರ ದುಡ್ಡು ಮಾಡ್ಕೊಂಡಿರ್ಬೋದು, ಅಧಿಕಾರ ತಗೊಂಡಿರ್ಬೋದು, ಆಸ್ತಿ ಮಾಡ್ಕೊಂಡಿರ್ಬೋದು, ಬಟ್ ಇನ್ನಿತರ ಅನುಕೂಲಗಳನ್ನು ಪಡ್ಕೊಂಡಿರುವಂಥವ್ರು, ಬೇರೆ ಬೇರೆ ಅನುಕೂಲಗಳು ಅದ ಬಾಯ್ಬಿಟ್ಟು ಹೇಳ್ಬೇಕಾಗಿಲ್ಲ. ಅವರೆಲ್ಲರೂ ಕೂಡ ಮನೆಯಲ್ಲೇ ಇದ್ರು.
ಆ ಸಂದರ್ಭದಲ್ಲಿ ನನಗೂ ಕೂಡ ಹಲವಾರು ಆಮಿಷಗಳು ಬಂದು ಅಲ್ಲಿ ನನಗೆ ನಾನು ಒಂದ್ಸಲ ಹೇಳಿದ್ದೆ, ಬೌರಿಂಗ್ ಕ್ಲಬ್ನಲ್ಲಿ ನನಗೆ ಇಷ್ಟು ದುಡ್ಡನ್ನು ಕೊಡಕ್ಕೆ ಬಂದಿದ್ರು ಅಂತೇಳಿ, ವಿತ್ ವಿಡಿಯೋ ಫೋಟೋ ತೆಗಿರಿ ಅಂತ ಹೇಳಿದ್ರು. ನಾವಲ್ಲಿ ಅಷ್ಟೆಲ್ಲ ನಮಗೆ ಅನುಕೂಲಗಳು ಮಾಡಿಕೊಡ್ತೀವಿ ಅಂತ ಹೇಳಿ ಕೂಡ ನಾವಲ್ಲಿ ಪಕ್ಷದ ಸ್ವಾಭಿಮಾನಕ್ಕೋಸ್ಕರ, ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಕಟ್ಟಾಳಾಗಿ ನಾವು ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿದೆ ನಾವಲ್ಲಿ. ಮೊನ್ನೆ ರೇವಣ್ಣವರೇ, ನಾನು ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡ್ಬೇಕಾರೆ ನಿಮ್ಮ ತಂದೆಯವರು ನನ್ನ ಕರೆಸಿ ಏನು ಹೇಳಿದ್ರು, ನಿಮ್ಮ ತಮ್ಮನವರು ನಿಮ್ಮ ಕುಟುಂಬದ ಉಳಿವಿಗಾಗಿ ಏನು ಹೇಳಿದ್ರು ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ. ನಾನು ಯಾರೋ ನಿಮ್ಮ ನೆಂಟ ಸಂಬಂಧಿ ಅಲ್ಲ, ಬೇರೆ ಇನ್ಯಾರೋ ಅಲ್ಲ. ನಾನು ಕೂಡ ಒಂದು ರಾಷ್ಟ್ರೀಯ ಪಕ್ಷದ ನಾಯಕನಾಗಿ, ಒಬ್ಬ ಜವಾಬ್ದಾರಿತ ವ್ಯಕ್ತಿಯಾಗಿ, ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯನಾಗಿ ನನ್ನನ್ನು ಕರೆಸಿದ್ದವರಲ್ಲಿ. ಅವತ್ತು ನಾನು ಬಂದಿದ್ದೆ ದೇವರಾಜೇಗೌಡ ಅಂತ ಬರಲಿಲ್ಲ ಅಲ್ಲಿ ನಿಮ್ಮ ಹತ್ರ. NDA ಮೈತ್ರಿ ಪಕ್ಷದ ಒಬ್ಬ ಜವಾಬ್ದಾರಿತ ವ್ಯಕ್ತಿಯಾಗಿ ನಾನು ನಿಮ್ಮ ತಂದೆಗೆ ಅವತ್ತು ಮಾತನ್ನು ಕೊಟ್ಟು ಬಂದೆ. ನಾನಲ್ಲಿ ನಾನು ಆಗ ಮಾತನ್ನು ಉಳಿಸ್ಕೊಂಡೆ ಅವತ್ತು ನಾನು. ನೀವು ನಿಮ್ಮ ನೈತಿಕತೆ ಇದ್ದರೆ ನಿಮ್ಮ ಕುಟುಂಬ ರೋಡಿ ಬಂದು ನಿಂತಾಗ ಸಂದರ್ಭದಲ್ಲಿ ಕಷ್ಟದಲ್ಲಿ ಕಾಪಾಡಿದಂಥ ಕೈ ಹಿಡಿದಂಥ ವ್ಯಕ್ತಿಗಳು ಬಿಜೆಪಿ ಪಕ್ಷದವರನ್ನ ಮರೆವು ಇಲ್ಲ, ನಿಮ್ಮಲ್ಲಿ ಏನಾರು ಒಂದು ಸ್ವಾಭಿಮಾನ ಇದ್ದಿದ್ರೆ ಕೂಡಲೇ ಈ ಕ್ಷಣದಲ್ಲಿ ನೀವಲ್ಲಿ ರಾಜ್ಯದ ಜನತೆ ಮುಂದೆ ಬಂದು ನೀವು ಕ್ಷಮೆನೆ ಕೇಳಬೇಕು. ನೀವು ವಿಶೇಷವಾಗಿ ಹಾಸನ ಜಿಲ್ಲೆಯಲ್ಲಿ ಈ ಬಾರಿ ಇಬ್ಬರು ಶಾಸಕರು ಗೆದ್ದಿದ್ದಾರೆ. ಕೆಲವು ಅಲ್ಪಾಂತರ ಮತಗಳಿಂದ ಸ್ಥಳೀಯ ಶಾಸಕರಾದ ಹಾಸನದ ಒಬ್ಬ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸೋತಿದ್ದಾರೆ. ಲಕ್ಷಾಂತರ ಮತಗಳನ್ನು ನಾವು ಭಾರತೀಯ ಜನತಾ ಪಕ್ಷ ಇವತ್ತು ಕ್ರೋಢೀಕರಣ ಮಾಡಿ ಇವತ್ತು ಪಕ್ಷ ಸಂಘಟನೆಗೆ ನಿಂತಿದೆ. ಇಲ್ಲಿ ನೀವು ಚಿಕ್ಕ ಪುಟ್ಟ ವ್ಯತ್ಯಾಸ ಆದಾಗ NDA ಮೈತ್ರಿ